ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು RCB fans ಪಾಲಿಗೆ ಬಿಗ್ ಬಿಗ್ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತಿನ ಪಂದ್ಯಾಟಗಳೇ RCB play of ಭವಿಷ್ಯವನ್ನು ನಿರ್ಧರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಪಂದ್ಯಗಳು ತುಂಬಾ ಇಂಪಾರ್ಟೆಂಟ್. ಇವತ್ತು ಯಾವ್ಯಾವ ಪಂದ್ಯ ಇದೆ, ಒಂದು ಸಣ್ಣದಾಗಿ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ಹೇಳಿದಾಗೇ ಇವತ್ತು RCB ಪಾಲಿಗೆ ಬಿಗ್ ಬಿಗ್ ದಿನ. ಯಾಕಂದರೆ ಒಂದು ಕಡೆ ಚೆನ್ನೈ ಮತ್ತು ರಾಜಸ್ಥಾನ ಮ್ಯಾಚು ಕೂಡ RCB play ಆಫ್ಸನ್ನು ನಿರ್ಧರಿಸಿದರೆ, RCB match ಕೂಡ ಸೆಕೆಂಡ್ ಮ್ಯಾಚ್ ಇದೆ ಇವತ್ತು. ಸೂಪರ್ ಸಂಡೇ ಆಗಿರೋದ್ರಿಂದ ಡೆಲ್ಲಿ ವಿರುದ್ಧ ಇಂಪಾರ್ಟೆಂಟ್ ಪಂದ್ಯ ಇದೆ RCBಗೆ. ಮೊದಲ ಪಂದ್ಯದಲ್ಲಿ CSK ಮತ್ತು RR ಎದುರು ನೋಡ್ತಾ ಇದೆ. ಈಗಾಗಲೇ CSK 12 ಪಂದ್ಯದಲ್ಲಿ 6 ಪಂದ್ಯ ಗೆದ್ದು 6 ಪಂದ್ಯ ಸೋತಿದ್ದರೆ, ರಾಜಸ್ಥಾನ ಟೇಬಲ್ ಟಾಪಲ್ಲಿ ಟೂನಲ್ಲಿ, ಟಾಪ್ ಟೂನಲ್ಲಿದ್ದಾರೆ. ಅವರು ಪ್ಲೇ ಆಫ್ಸ್ಗೆ ಹೋಗಿದ್ದಾರೆ ಆಲ್ರೆಡಿ. CSKಗೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ 2ಕ್ಕೆ 2 ಪಂದ್ಯ ಗೆಲ್ಲಬೇಕು. Do or die ಸಿಚುವೇಷನ್ನಲ್ಲಿ ಅವರು ಇದ್ದಾರೆ. ಅಥವಾ ರನ್ ರೇಟ್ ಮೇಂಟೈನ್ ಮಾಡಿಕೊಂಡು ಒಂದು ಪಂದ್ಯ ಗೆಲ್ಲಬೇಕು. ಹೀಗಿದೆ ಅವರ ಪರಿಸ್ಥಿತಿ. ಎರಡು ಪಂದ್ಯ ಗೆದ್ದರೆ ಮಾತ್ರ ಸದ್ಯದ ಸಿನಾರಿಯೋ ಅವರಿಗೆ ಪ್ಲೇ ಆಫ್ಸ್ಗೆ ತಲುಪೋಕೆ. ಹಾಗಾಗಿ ಅವರಿಗೆ ತುಂಬಾ ಇಂಪಾರ್ಟೆಂಟ್ ಪಂದ್ಯ. ಚೆನ್ನೈ ಮತ್ತು ರಾಜಸ್ಥಾನ ಹೆಡ್ ಟು ಹೆಡ್ ನೋಡೋದಾದರೆ, ಚೆನ್ನೈ ಮತ್ತು ರಾಜಸ್ಥಾನ 28 ಬಾರಿ ಮುಖಾಮುಖಿಯಾಗಿದ್ದು, ಚೆನ್ನೈ 15 ಬಾರಿ ಗೆದ್ದಿದ್ರೆ ರಾಜಸ್ಥಾನ 13 ಬಾರಿ ಗೆದ್ದಿದೆ. ನೆಕ್ ಟು ನೆಕ್ ಇದೆ ಅಂತಲೇ ಹೇಳ್ಬೋದು ಇವರ ನಡುವಿನ ಹೆಡ್ ಟು ಹೆಡ್. ಹಾಗಾಗಿ ಇವತ್ತು ಇಂಟ್ರೆಸ್ಟಿಂಗ್ ಪಂದ್ಯ ಆಗುತ್ತೆ. ಆ್ಯಸ್ RCB fan ಇವತ್ತು RR ಗೆಲ್ಲಬೇಕಾಗತ್ತೆ. ಯಾಕಂದರೆ RCBಗೆ ಪ್ಲೇ ಆಫ್ಗೆ ತಲುಪೋಕೆ ತುಂಬಾ ಸುಲಭ ಆಗುತ್ತೆ. ಹಾಗಾಗಿ ಇವತ್ತು ಚೆನ್ನೈ ಸೋಲ್ತ್ರೆ RCB ಫ್ಯಾನ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತು ಸಪೋರ್ಟ್ RRಗೆ ಮಾಡಬೇಕಾಗತ್ತೆ. ಇವತ್ತೇನಾದರೂ ಚೆನ್ನೈ ಸೋತಲ್ಲಿ ಅತ್ಯುತ್ತಮ ಚಾನ್ಸ್ ನಮಗೆ ಸಿಗಲಿದೆ. ಲಕ್ನೋ ಏನಾದರೂ ನೆಕ್ಸ್ಟ್ ಒಂದು ಪಂದ್ಯ ಸೋತಲ್ಲಿ, RCB ಎರಡು ಪಂದ್ಯ ಗೆದ್ದರೆ ಪಕ್ಕಾ ಪ್ಲೇ ಆಫ್ಸ್. ಇಷ್ಟೇ ಸಿಂಪಲ್ ಕ್ಯಾಲ್ಕುಲೇಷನ್ಗೆ ಬಂದಿದ್ದೇವೆ ನಾವು. ಎಲ್ಲಿಂದನೂ ಇದ್ವಿ ನಾವು, ಇವಾಗ ಸಿಂಪಲ್ ಕ್ಯಾಲ್ಕುಲೇಷನ್ಗೆ ಬಂದಿದ್ದೇವೆ ಅಂತಲೇ ಹೇಳ್ಬೋದು. ಅದನ್ನು ಆಗೋದು ತುಂಬಾ ಮುಖ್ಯ. ಈಗ ನೋಡೋಣ, ಹೋಪ್ ಆಗುತ್ತೆ ಅಂತ. ಇನ್ನು ಎರಡನೇ ಪಂದ್ಯಕ್ಕೆ ಬರೋದಾದರೆ, ಇವತ್ತು ಡೆಲ್ಲಿ ಮತ್ತು RCB Do or Die ಪಂದ್ಯ ಎರಡು ತಂಡಕ್ಕೂ. ಇವತ್ತು ಬೆಂಗಳೂರಿನಲ್ಲಿ, ಇವತ್ತು ಚಿನ್ನಸ್ವಾಮಿಯಲ್ಲಿ ನಮ್ಮ ಪಂದ್ಯ ಇರೋದ್ರಿಂದ ಸ್ವಲ್ಪ ಟೆನ್ಷನ್ನಲ್ಲಿ ಇರಬೇಕಾಗತ್ತೆ. ಯಾಕಂದರೆ ಬೆಂಗಳೂರಿನಲ್ಲಿ ಇತ್ತೀಚಿನ 2-3 ದಿನಗಳಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಮಳೆಯ ಮುನ್ಸೂಚನೆ ಇದ್ದು ಮ್ಯಾಚ್ನ ನಡುವೆ ಇಂಟರಪ್ಟ್ ಆಗುವ ಚಾನ್ಸಸ್ ಇದೆ. ಹಾಗಾಗಿ ಸ್ವಲ್ಪ ಟೆನ್ಷನ್ ಕೂಡ ಇದೆ ಇವತ್ತಿನ ಮ್ಯಾಚ್ನ ಬಗ್ಗೆ. I hope ಇವತ್ತು ಮ್ಯಾಚ್ ಸರಿಯಾಗಿ ನಡೆದು RCB win ಆಗುತ್ತೆ. ಈ ಮತ್ತು RCB ಮತ್ತು ಡೆಲ್ಲಿ ನಡುವಿನ ಹೆಡ್ ಟು ಹೆಡ್ನಲ್ಲಿ RCBನೇ ಮೇಲಿದೆ ಅಂತಲೇ ಹೇಳ್ಬೋದು. ಡೆಲ್ಲಿ ಮತ್ತು RCB 30 ಬಾರಿ ಮುಖಾಮುಖಿಯಾಗಿದ್ದು, 18 ಬಾರಿ RCB ಗೆದ್ದಿದ್ರೆ 11 ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗಿದೆ. ಹಾಗಾಗಿ ಹೆಡ್ ಟು ಹೆಡ್ನಲ್ಲಿ ಬೃಹತ್ ಮೇಲುಗೈಯನ್ನು RCB ಸಾಧಿಸಿದೆ. ಅದನ್ನೇ ಇವತ್ತು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗಿದೆ. ಯಾಕಂದರೆ ಪ್ಲೇ ಆಫ್ಸ್ನ ದೃಷ್ಟಿಯಿಂದ ಆವಾಗಲೇ ಹೇಳ್ದಾಗೇ 2ಕ್ಕೆ 2 ಗೆದ್ದಲ್ಲಿ ಮಾತ್ರ ಒಂದು ಚಾನ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್. CSK ಸೋಲೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಗಮನದಲ್ಲಿಟ್ಕೋಬೇಕು. ಹಾಗಾಗಿ Hope for the best. ಇವತ್ತು ಗೆದ್ದಲ್ಲಿ ನಮಗೆ ಅತ್ಯುತ್ತಮ ಚಾನ್ಸ್ ಇರುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಸೇಮ್ 11 ಆಡಿಸಿದ್ರೆ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ನಿಮ್ದೇನಾದರೂ ಬೇರೆ ಪ್ಲ್ಯಾನ್ಸ್ ಇದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. I hope ಇವತ್ತು ಗೆಲ್ತಾರೆ. ನೋಡೋಣ ಸಂಜೆ. Thank you.